ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಒಂದು 2 ಕೋಟಿ ವ್ಯಾಲ್ಯೂ, ಅಂದರೆ ಟೋಟಲ್ ಕ್ಯಾಶ್ದು ಕಂಪ್ಲೇಂಟ್ ಒಂದು ಬಂದಿದ್ದು. ಡೆಕಾಯಿಟಿ ಆಗಿದೆ, ಅಂದರೆ ಡೆಕಾಯಿಟಿ ಆಗಿದೆ. ಇದು ಕೇಸ್ 25ನೇ ತಾರೀಕು, ಜೂನ್ 25ನೇ ತಾರೀಕು ರಿಜಿಸ್ಟರ್ ಆಗಿತ್ತು. ಇದರಲ್ಲಿ ನಮ್ಮ ಟೀಮ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿ ಅದು ಡೀಟೇಲ್ ಆಗಿ ಇದು ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಈ ಕೇಸ್ ತುಂಬ ಇಂಟ್ರೆಸ್ಟಿಂಗ್ ಇದೆ. ಅಂದರೆ ಅದರಲ್ಲಿ ಎರಡು ಭಾಗ ಇದೆ. ಒಂದು, ಒನ್ ಟೀಮ್ ಅವರು ಈ ಕ್ಯಾಶ್ಗೆ ನಾವು ಲೀಗಲೈಸ್ ಮಾಡಿ through account along with GST ಎಲ್ಲ ಡೀಟೇಲ್ಸ್ ಆಗಿ ಕೊಡ್ತೀವಿ ಅಂತ ಅವ್ರಿಗೆ ಎಶ್ಯೂರ್ ಮಾಡಿದರು. ಸೊ ಅಂದಾಜು 2 ಕೋಟಿ ಕ್ಯಾಶ್ ವ್ಯವಹಾರ ಮಾಡಿದ ಮೇಲೆ ಅವ್ರಿಗೆ ಡಬಲ್ ಅಮೌಂಟ್ ಅಥವಾ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ ಅಂತ ಅಶ್ಯೂರೆನ್ಸ್ ಕೊಟ್ಟು ಒಂದು ಗ್ಯಾಂಗ್ದು ಒಂದು ಇದು ಎಲ್ಲ ಆ್ಯಕ್ಟಿವಿಟೀಸ್ ಇದೆ. ಮೇನ್ ಯಾರು ಆರೋಪಿಯವರು ಇದ್ದಾರೆ, ಅವರು ಇದರಲ್ಲಿ ದುಡ್ಡು ಕಲೆಕ್ಟ್ ಮಾಡಿ ಅವರು ನಾವು ಅಶ್ಯೂರೆನ್ಸ್ ಮೇಲೆ ಇಂಥ ಚೇಂಜ್ ಮಾಡಿ ಕೊಡ್ತೀವಿ ಅಂತ ಅವರು ಅಶ್ಯೂರ್ ಮಾಡಿದರು. ಇನ್ನೊಂದು ಗ್ರೂಪ್ ಅವ್ರದ್ದೇ, ಇದೇ ಟೀಮ್ದು, ಅವ್ರು ಆ್ಯಕ್ಚುಯಲ್ ಆಗಿ ಡೆಕಾಯಿಟಿ ಮಾಡೋದು. ಸೊ ಮೇಲ್ನೋಟಿಗೆ ನಮ್ಮ ಪೊಲೀಸ್ಗೆ ಕಂಪ್ಲೇಂಟ್ ಬಂದಾಗ ನಾವು ಏನೋ ಡೆಕಾಯಿಟಿ ಆಗಿದೆ ಅಂತ ನಮಗೆ ಕಂಡು ಬಂತು. ಆದರೆ ಕಂಪ್ಲೇನೆಂಟ್ ಯಾರಿದ್ದಾರೆ, ಅವ್ರದ್ದೇ ಇದು ಎಲ್ಲ ಒಂದು ಮಾಸ್ಟರ್ ಮೈಂಡ್ ಇತ್ತು. ಅವರೇ ಎಲ್ಲ ಪ್ಲ್ಯಾನ್ ಮಾಡಿ ಇದು ವಂಚನೆ ಒಂದು ರೀತಿ ಅವರು ನಮ್ಮ ಪೊಲೀಸ್ಗೆ ದಾರಿ ತಪ್ಪಿಸ್ಲಿಕ್ಕೆ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದರು. ಇದರಲ್ಲಿ ಸದ್ಯಕ್ಕೆ 2 ಕೋಟಿ ಪೈಕಿ valued at 1 crore 40 lakhs, ಅಂದರೆ ಕ್ಯಾಶ್ 1 crore 11 lakhs ಮತ್ತು ಬೇರೆ ಕಾರ್ಸ್ ಮತ್ತು ಆಟೋ ಆ್ಯಂಡ್ ಬೇರೆ ಮೊಬೈಲ್ ಫೋನ್ಸ್ ಎಲ್ಲ ಸೇರಿ 1 ಕ್ರೋರ್ 40 ಲ್ಯಾಕ್ಸ್ದು ಅಂದಾಜು ಸೀಸ್ ಆಗಿದೆ. ಮನೆ ಕಳ್ತನದ ಒಂದು ಕೇಸ್ ಇದೆ. ಇದರಲ್ಲಿ ಹುಳಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಮತ್ತು ವಿಜಯನಗರ, ಮೈಸೂರು, ವಿಜಯನಗರ ಪೊಲೀಸ್ ಸ್ಟೇಷನ್ ಮೈಸೂರು, ಈ ಎರಡು ಕೇಸ್ದು ಒಂದು ಒಬ್ಬ ಆರೋಪಿ ಸಿಕ್ಕಿದ್ದಾನೆ. ಇದರಲ್ಲಿ ಟೋಟಲ್ 15.70 ಲ್ಯಾಕ್ಸ್ದು ಸಿಲ್ವರ್ ಆರ್ಟಿಕಲ್ಸ್, ಅದು ಗೋಲ್ಡ್ ಮತ್ತು ಸಿಲ್ವರ್ ಆರ್ಟಿಕಲ್ಸ್ ಸಿಕ್ಕಿದೆ. ಇದು ಕೇಸ್ ರಿಜಿಸ್ಟರ್ ಆಗಿ, ಲಾಸ್ಟ್ ಇಯರ್ ಕೇಸ್ ರಿಜಿಸ್ಟರ್ ಆಗಿತ್ತು. ಕೇಸ್ ಆಮೇಲೆ ಕ್ಲೋಸ್ ಆಗಿತ್ತು. ಆದರೆ ಇದು ಈ ಆರೋಪಿ ಸಿಕ್ಕಿದ ಮೇಲೆ ಕೇಸ್ಗೆ ನಾವು ರಿಓಪನ್ ಮಾಡಿ, ಮೂಲತಃ ಅವರು ತಮಿಳ್ನಾಡು ಅವರು, ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ ಎರಡು ಕೇಸ್ ಇವ್ರ ಕಡೆಯಿಂದ ಪತ್ತೆ ಆಗಿದೆ. ಇನ್ನು ಎರಡು ಹಳೆ ಕೇಸಲ್ಲಿ ಇವರು ಶಾಮೀಲಾಗಿದ್ದಾರೆ. ಬಾನಸ್ವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈಸ್ಟ್ ಡಿವಿಷನ್ದು, ಇದರಲ್ಲಿ ಇದು ತುಂಬ ಇಂಟ್ರೆಸ್ಟಿಂಗ್ ಅಂದರೆ, ಇಸ್ಕಾನ್ದು ಒಂದು ಪ್ರೊಸೆಷನ್ ಇತ್ತು ಬಾನಸವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಅದರಲ್ಲಿ ನಾಲ್ಕು ಜನ ಲೇಡೀಸ್, ಮೂಲತಃ ಇವರು ತಮಿಳ್ನಾಡು ಅವರು, ನಾಲ್ಕು ಜನ ಲೇಡೀಸ್ ಅವರು ಈ ಮೂರು ಥೆಫ್ಟ್ ಮಾಡಿದ್ರೆ, ಅಲ್ಲೇ ಪ್ರೊಸೆಷನಲ್ಲಿ ಹೋಗ್ತಾ ಹೋಗ್ತಾ ಚೈನ್ ಸ್ನ್ಯಾಚಿಂಗ್ ಮಾಡಿದರು ಅವರು. ಚೈನ್ ಸ್ನ್ಯಾಚಿಂಗ್ದು ಎಲ್ಲ ಎಲ್ಲ ಇಂಟ್ಯಾಕ್ಟ್ ರಿಕವರಿ ಆಗಿದೆ. ಮತ್ತು ಅವ್ರಿಗೆ ಜೆಸಿಲಿ ಕಸ್ಟಡಿ, ಪೊಲೀಸ್ ಕಸ್ಟಡಿಲಿ ತೊಗೊಂಡು ನಾವು ಇನ್ನೂ ಇಂಟ್ರೋಗೇಷನ್ ಕೂಡ ಮಾಡ್ತಾಯಿದ್ದೀವಿ. Valued at around 14 lakhs. ಈಗ ಮೂರು ಚೈನ್. ನಮ್ಮ ಪೊಲೀಸವರು ಒಳ್ಳೆ ಕೆಲಸ ಮಾಡಿ ತಕ್ಷಣ ಅಲ್ಲೇ CCTV ಆಧಾರದ ಮೇಲೆ ಬ್ಯಾಕ್ ಎಂಡ್ ಟ್ರ್ಯಾಕ್ ಮಾಡಿ ಇದು ರಿಕವರಿ ಮಾಡಿದರು. ಸೊ ಇವರೆಲ್ಲ ಇದರಲ್ಲಿ ಕೇಸಲ್ಲಿ 140 grams of gold ಇದೆ. ಟೋಟಲ್ ನಾಲ್ಕು ಚೈನ್ ರಿಕವರಿ ಇದೆ, ಬಟ್ ಕೇಸಸ್ ಮೂರಿದೆ, ಯಾಕೆಂದರೆ ಒಬ್ಬನ ಕಡೆಯಿಂದ ಎರಡು ಇದೆ. CCB ಅವರು, ನಾರ್ಕೋಟಿಕ್ಸ್ ಕಂಟ್ರೋಲ್ ಸ್ಕ್ವಾಡ್ ಅವರು ಒಳ್ಳೆ ಕೆಲಸ ಮಾಡಿ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ, ಪೋಸ್ಟಲ್ ಆಫೀಸಲ್ಲಿ ಫಾರಿನ್ ಪಾರ್ಸಲ್ಸ್ ಏನು ಬಂದಿದೆ, ಆ ಪೈಕಿ ಆರು ಕನ್ಸೈನ್ಮೆಂಟ್, ಟೋಟಲ್ ಆರು ಕನ್ಸೈನ್ಮೆಂಟ್. ಅಂದರೆ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಇದೆ, ಆದರೂ ಸ್ಪೆಸಿಫಿಕ್ ಅಡ್ರೆಸ್, ಇಂಥ ಅಡ್ರೆಸ್ಗೆ ಆ ಕನ್ಸೈನ್ಮೆಂಟ್ ಹೋಗಲಿಕ್ಕಿತ್ತು. ಅದರಲ್ಲಿ MDMA, ಹೈಡ್ರೋಗಾಂಜಾ, ಎಕ್ಸ್ಟಾಸಿ ಪಿಲ್ಸ್ ಮತ್ತು ಕೋಕೇನ್ ಎಲ್ಲ ಬೇರೆ ಬೇರೆ ಟೈಪ್ ಇತ್ತು. ಕ್ವಾಂಟಿಟಿ ಕಡಿಮೆ ಇದೆ, valued at only 6 lakhs. ಆದರೆ ಇದು ನಮ್ಮ ಮಾಹಿತಿದ ಆಧಾರ ಮೇಲೆ ನಮ್ಮ ಪೊಲೀಸವರು, CCB ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಆರು ಅಡ್ರೆಸ್ ನಮಗೆ ಸಿಕ್ಕಿದೆ, ಯಾಕೆಂದರೆ ಅದರಲ್ಲಿ ಆ ಪರ್ಟಿಕ್ಯುಲರ್ ಪಾರ್ಸಲಲ್ಲಿ ಅಡ್ರೆಸ್ ಇತ್ತು. ಅದಾದ ಆದಮೇಲೆ ನಮ್ಮ ಬೇರೆ ಬೇರೆ ನಮ್ಮ ಸ್ಟೇಷನ್ ಯಾರು ಸೌತ್ ಡಿವಿಷನ್ ಇರಲಿ, ಸೆಂಟ್ರಲ್ ಡಿವಿಷನ್ ಪ್ಲಸ್ ಬೇರೆ ಡಿಸ್ಟ್ರಿಕ್ಟ್ಸಲ್ಲಿ ಕೂಡ ಇದು ಪಾರ್ಸಲ್ ಹೋಗಲಿಕ್ಕಿತ್ತು. ಅಲ್ಲಿ ಎಲ್ಲ ಅಡ್ರೆಸ್ ನಾವು ವೆರಿಫೈ ಮಾಡ್ತಾಯಿದ್ದೀವಿ. ಸೊ ಟೋಟಲ್ ಇದು ಒಂದು ಹೊಸ ಮೋಡಸ್ ಸ್ಟಾರ್ಟ್ ಆಗಿದೆ. ಇದರ ಪ್ರಕಾರ ನಾವು ನಮ್ಮ ಡಾಗ್ ಸ್ಕ್ವಾಡ್ಗೆ ರೆಗ್ಯುಲರ್ ಆಗಿ ಅಲ್ಲಿ ಚೆಕ್ ಮಾಡಲಿಕ್ಕೆ ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಅಲ್ಲಿ ಕೂಡ ಇನ್ಫಾರ್ಮೇಷನ್ ನೆಟ್ವರ್ಕ್ ಬಿಲ್ಡಪ್ ಮಾಡಲಿಕ್ಕೆ, ಯಾಕೆಂದರೆ ಇದು ಥ್ರೂ ಏರ್ಪೋರ್ಟ್ ಇದು ಬರ್ತಾ ಇದೆ, ಬಟ್ ಯಾರಿಗೆ ಗೊತ್ತಾಗಲ್ಲ, ಯಾಕೆಂದರೆ ಇದು ಪಾರ್ಸಲ್ ರೂಪದಲ್ಲಿದೆ, ಹೊರಗಡೆಯಿಂದ ಏನು ಕಾಣೋದಿಲ್ಲ. ಸೊ ಇದರ ಬಗ್ಗೆ ನಾವು ನಿಗಾ ಇಟ್ಟು ಇನ್ನು ಮುಂದಕ್ಕೆ ಈ ಥರ ಆಗದಂತೆ ನೋಡ್ಕೊಳ್ಬೇಕು. ನಾವು ನಮ್ಮ ಆಫೀಸರ್ಸ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಇದೇ ನಿಟ್ಟಿನಲ್ಲಿ ನಮ್ಮ ಆ್ಯಂಟಿ ನಾರ್ಕೋಟಿಕ್ ವಿಂಗ್ ಅವರು, CCB ಅವರು ಒಂಬತ್ತು ಜನ ನ್ಯಾಷನಲ್ಸ್ ಅವರು ಓವರ್ ಸ್ಟೇ ಮಾಡಿದರು. ಅವ್ರದ್ದು ಕೂಡ ಅವ್ರ ಮನೆಗೆ ರೇಡ್ ಮಾಡಿ ಆ ಪೈಕಿ ಒಬ್ಬನಿಗೆ ಡಿಪೋರ್ಟ್ ಕೂಡ ನಾವು ಮಾಡಿದ್ದೀವಿ. ಬೇರೆ ಬೇರೆ ಕಂಟ್ರೀಸ್ ಅವರು, ಇವರು ಫಾರಿನ್ ನ್ಯಾಷನಲ್ಸ್ ಅವರು ಒಂಬತ್ತು ಜನಕ್ಕೆ ನಾವು ಹಿಡಿದಿದ್ದೀವಿ.